ಸೂಚನೆಗೂ ಲೆಕ್ಕಿಸದೆ ಮುನ್ನುಗ್ಗಿ ಬರ್ತಾ ಇದ್ದ ವೆಂಕಟರಾಜ್ ಅಲಿಯಾಸ್ ತುಕಡೆ ಕಾಲಿಗೆ ಗುಂಡು ಹೊಡೆದು ಬಂಧಿಸಲಾಗಿದೆ.
ಈ ಹುಡುಗರೆಲ್ಲನೂ ಗುಂಪು ಕಟ್ಕೊಂಡು ಗುಂಪುಗಾರಿಕೆ ಮಾಡಿಕೊಂಡು ನಾನು ಹೆಚ್ಚು ನೀನು ಹೆಚ್ಚು ಅಂತ ಒಬ್ರಿಗೊಬ್ಬರು ಹತ್ಯಾ ಪ್ರಯತ್ನಗಳನ್ನು ಮಾಡ್ತಾಯಿದ್ರು. ಏನು ವೆಂಕಟಪತಿ ಅಲಿಯಾಸ್ ತುಕಡೆ ಈತನ ಮೇಲೆ 4 ಪೆಂಡಿಂಗ್ ವಾರೆಂಟ್ಸ್ ಇತ್ತು, 2 ಕೊಲೆ ಪ್ರಕರಣಗಳು, 4 ಹತ್ಯಾ ಪ್ರಯತ್ನಗಳಿತ್ತು, ಪ್ರಕರಣಗಳಿತ್ತು. ಆತನನ್ನು ಗಂಭೀರವಾಗಿ ಸಮಾಜಕ್ಕೆ ಕಂಟಕನಾಗಿ ಬೆಳೀತಾ ಇದ್ದ, ಪೊಲೀಸರ ಕಣ್ ತಪ್ಪಿಸಿ ಓಡಾಡ್ತಿದ್ದ. ವಾರೆಂಟ್ನಲ್ಲಿ ಸಹಿತ ದಸ್ತಗಿರಿ ಮಾಡೋದಕ್ಕೆ ಅದನ್ನ ತಂಡ ರಚನೆ ಮಾಡಿದರು. ಇದನ್ನು ಹಿಡಿಯೋ ಪ್ರಯತ್ನದಲ್ಲಿದ್ದಾಗ ನಮ್ಮ PSI Murali, Manjunath, Vinod, Irfan ಈ ಸಿಬ್ಬಂದಿ ಎಲ್ಲ ಬಂದಾಗ ಆತನ ಪೊಲೀಸರು ಎಚ್ಚರಿಕೆ ನೀಡಿದರೂ ಸಹಿತ ಪೊಲೀಸರ ಮೇಲೆ ಅಸಾಲ್ಟ್ ಮಾಡೋಕ್ಕೋಗಿ ನಮ್ಮ ವಿನೋದನ್ನು ಸಿಬ್ಬಂದಿ ಮೇಲೆ, ವಿನಯನ್ನು ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ನಮ್ಮ ಜಿಗಣಿ ಇನ್ಸ್ಪೆಕ್ಟರ್ ಮಂಜುನಾಥ್ ಅವರು ಅತ್ಯಂತ ಸಾಹಸವನ್ನು ಪ್ರದರ್ಶಿಸಿ ಆತನ ಮೇಲೆ ಗುಂಡು ಹಾರಿಸಿ ಬಂಧನಕ್ಕೊಳಪಡಿಸಿದ್ದಾರೆ. ಈ ಪ್ರಯತ್ನವನ್ನು ನಮ್ಮ ಇಲಾಖೆ ಶ್ಲಾಘಿಸುತ್ತದೆ ಹಾಗೂ ಈತನ ಬಂಧನ ಕ್ರಮ ಕೈಗೊಂಡು ಮುಂದಾಗುವ ಅನಾಹುತಗಳನ್ನು ತಡೆಗಟ್ಟುವ ಎಲ್ಲ ಸಿಬ್ಬಂದಿಗೂ ಸಹಿತ ನಾವು ಸೂಕ್ತ ಬಹುಮಾನವನ್ನು ಸಹಿತ ನೀಡಲಾಗುವುದು.
ಆರೋಪಿಯ ಕಾಲಿಗೆ ಪೊಲೀಸರು ಗುಂಡೇಟು ಹೊಡೆದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾರಾಯಣ ಹೆಲ್ತ್ ಸಿಟಿ ಆಸ್ಪತ್ರೆಗೆ ಅಡಿಷನಲ್ SP Nagaraj ಭೇಟಿ ನೀಡಿ ಗಾಯಗೊಂಡ ಆರೋಪಿ ಹಾಗೂ ಪೊಲೀಸ್ ಪೇದೆಯ ಆರೋಗ್ಯವನ್ನು ವಿಚಾರಿಸಿದ್ದಾರೆ.
ನಾನು ಇದು ಆಸ್ಪತ್ರೆಯಲ್ಲಿ ಇದು ಹಾಕ್ಬೇಕಾಯ್ತು. ಏನೋ ಇದು ಬ್ಲಡ್ ತೆಗೆಸಿ, ಬ್ಲಡ್ ತೆಗೆಸಿ ಆಸ್ಪತ್ರೆಯಲ್ಲಿ ಇರ್ತದಲ್ಲ. ವಿನಯ್. ಆಮೇಲೆ ಇದು 31 ಡೇಸ್ ಅದೆಲ್ಲ ಮಾಡಿ.
ನಮ್ಮ ಮೆಟ್ರೋ ಹಳಿಗೆ ಹಾರಿ ವ್ಯಕ್ತಿಯೋರ್ವ ಆತ್ಮಹತ್ಯೆಗೆ ಶರಣಾದ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ನಾಗಸಂದ್ರ ರೇಷ್ಮೆ ಸಂಸ್ಥೆ ಹಸಿರು ಮಾರ್ಗದ ದೊಡ್ಡಕಲ್ಲಸಂದ್ರ ನಿಲ್ದಾಣದಲ್ಲಿ ಈ ಘಟನೆ ನಡೆದಿದೆ. 57 ವರ್ಷದ ನವೀನ್ ಕುಮಾರ್ ಮೆಟ್ರೋ ರೈಲು ನಿಲ್ದಾಣಕ್ಕೆ ಬರ್ತಾ ಇದ್ದಂತೆ ಹಳಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿರೋದು. ಇನ್ನು ಈ ಸಂದರ್ಭದಲ್ಲಿ ಸಡನ್ ಆಗಿ ಮೆಟ್ರೋ ಸ್ಟಾಪ್ ಆಗಿದೆ. ಮೆಟ್ರೋ ಸಂಪರ್ಕ ಕಡಿತ ಆದ ಪರಿಣಾಮ ಪ್ರಯಾಣಿಕರು ಮೆಟ್ರೋ ಹಳಿಯಲ್ಲಿ ನಡೆದು ಬರ್ತಾ ಇರುವಂತಹ ದೃಶ್ಯ republic Kannada ಕ್ಕೆ ಲಭ್ಯವಾಗಿದೆ. ಮಹಾಮಳೆಯಿಂದ ಬಾಗಲಕೋಟೆ ಜನ ತತ್ತರಿಸಿ ಹೋಗಿದ್ದಾರೆ. ಪ್ರವಾಹ ಹಾನಿಯಾದ ಕಬ್ಬಿಗೆ ಎಕರೆಗೆ 50,000 ರೂಪಾಯಿ, ಇತರೆ ಬೆಳೆಗೆ ಎಕರೆಗೆ 25,000 ರೂಪಾಯಿ ಪರಿಹಾರ ನೀಡಬೇಕು ಅಂತ ಮುಧೋಳ್ ತಹಸೀಲ್ದಾರ್ ಕಚೇರಿ ಎದುರು ಘಟಪ್ರಭಾ ತೀರದ ರೈತರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಪ್ರವಾಹದಿಂದ ಮುಳುಗಡೆಯಾಗುವ ಗ್ರಾಮಗಳಿಗೆ ಶಾಶ್ವತ ಪರಿಹಾರ ನೀಡಬೇಕು ಅಂತ ಮುಧೋಳ್ ತಹಸೀಲ್ದಾರ್ ಮೂಲಕ DC ಮನವಿಯನ್ನ ಮಾಡಲಾಗಿದೆ.
ನಮ್ಮೂರಿಂದ 10 ಕ್ವಿಂಟಲ್ ತಗ್ಗಿ ಅಕ್ಕಿ ತಂದು ನಾವು ತಹಸೀಲ್ದಾರ್ ಆಫೀಸ್ ಮುಂದೆ ಹೋಗದ ಉಗ್ರವಾದ ಹೋರಾಟವನ್ನ.
ಯಾವುದೇ ಪರಿಸ್ಥಿತಿ ಒಳಗೂ ತಾಲೂಕಿನಿಂದ ಯಾವುದೇ ಅಂಗಡಿಗಳು ತೆಗಿಯಂಗಿಲ್ಲ, ಯಾವ ಬಸ್ ಅಡ್ಡಾಡಂಗಿಲ್ಲ, ಟ್ರಕ್ ಅಡ್ಡಾಡಂಗಿಲ್ಲ, ಯಾವುದೇ ರೀತಿ ಅಡ್ಡಾಡಲಾರ್ದಂಥ ಪರಿಸ್ಥಿತಿ ಮಾಡುವಂಥ ಕಾರ್ಯಕ್ರಮ ನಾವು ಹಾಕೊಂಡಿದ್ದೀವಿ.
ಜಮೀನಿನ ಇರ್ತಕ್ಕಂಥ ಅನೇಕ ಕೃಷಿ ಇಲಾಖೆದು ಏನೋ ಒಂದು 2891 ಹೆಕ್ಟೇರ್ ಬೆಳೆ ಆಗಿರ್ಬೋದು ಮತ್ತು ತೋಟಗಾರಿಕಾ ಇಲಾಖೆದು ಒಂದು 281 ಹೆಕ್ಟೇರ್ ಬೆಳೆ ಆಗಿರ್ಬೋದು, ಇದೆಲ್ಲ ನಾಶ ಆಗಿದೆ ಅಂತ ಹೇಳಿ ನಾವು ಒಂದು ಅಂದಾಜು ಪಟ್ಟಿಯನ್ನು ಈಗಾಗಲೇ ತಯಾರು ಮಾಡಿ ಎರಡು ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆಯಿಂದ ಸರ್ಕಾರಕ್ಕೆ ಸಲ್ಲಿಸಿದೆ. ಸೊ ಇದು ಒಂದಾಯ್ತು. ಈ ಸತತವಾಗಿ ನಮ್ಮ ಏನು ಘಟಪ್ರಭಾ ನದಿಯಲ್ಲಿ ನಾವು ನೋಡಿದ.
ಗದಗ ಜಿಲ್ಲೆಯ ಪ್ರವಾಹ ಭೀತಿ ಇರುವಂತಹ ಗ್ರಾಮಗಳಿಗೆ ಸಚಿವ HK Patil ಭೇಟಿಯನ್ನು ನೀಡಿ ಪರಿಶೀಲಿಸಿದ್ದಾರೆ. ನವಿಲ್ ತೀರ್ಥ ಡ್ಯಾಂನಿಂದ ಅಪಾರ ಪ್ರಮಾಣದ ನೀರು ಬಿಡುಗಡೆಯಾಗಿರುವ ಹಿನ್ನೆಲೆ ನರಗುಂದ ತಾಲೂಕಿನ ಕೊಣ್ಣೂರು, ವಾಸನ, ಲಕಮಾಪುರ ಗ್ರಾಮಕ್ಕೆ ಭೇಟಿಯನ್ನು ನೀಡಿದ್ದಾರೆ. ಮಲಪ್ರಭಾ ನದಿಯ ಪಾತ್ರದಲ್ಲಿನ ಜಮೀನುಗಳಿಗೆ ನೀರು ನುಗ್ಗಿದ್ದು ಅಪಾರ ಪ್ರಮಾಣದ ಬೆಳೆ ನೀರಲ್ಲಿ ಕೊಚ್ಚಿ ಹೋಗಿದೆ. ಇನ್ನು ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ, ಪೊಲೀಸ್ ವರಿಷ್ಠಾಧಿಕಾರಿ BS Nemagouda ಸೇರಿದಂತೆ ಹಲವು ಅಧಿಕಾರಿಗಳು ಸಚಿವರಿಗೆ ಸಾಥ್ ನೀಡಿದರು.
ನಮ್ಮಲ್ಲಿ ಊರಾಗ ಬಂದ
ಅಲ್ಲ,
ಅಲ್ಲ, ಯಾವ್ದಾರ ಊರಾಗ ನೀರು ಹೋಗೋದು. ಸೊ ಅದ್ರ ಮೇಲೆ ಇಷ್ಟೇ ನೀರು ಬಂದರೆ ಅದು ಬ್ರಿಡ್ಜ್ ಮೇಲೆ ನೀರು ಬಂದು ಕಟ್ ಆಫ್ ಆಗ್ತದೆ ಸರ್. ಈಗ ಹೊಸ ಬ್ರಿಡ್ಜ್ ಆಗಿದೆ ಸರ್ ಈಗ ಹೈಟ್ನಲ್ಲಿ. ಈಗ ಕನೆಕ್ಟಿವಿಟಿಗೆ ಏನು ತೊಂದರೆ ಇಲ್ಲ ಸರ್. 4000 ಅಂತಂದರೆ ದಿವಸ ಒಂದು 0.4 TMC store ಮಾಡ್ತಾರೆ. 36 TMC total capacity, 37. ಈಗ 31 TMC ತನಕ ಇದೆ ಸರ್. ಅಂದರೆ 3 ಫೀಟ್ ಅಷ್ಟೇ ಗ್ಯಾಪ್ ಇದೆ ಸರ್ ತುಂಬ. ಔಟ್ಫ್ಲೋನು ಮತ್ತು ಇನ್ಫ್ಲೋ ಸ್ವಲ್ಪ ಮ್ಯಾಚ್ ಮಾಡ್ತಾರೆ.
ಚನ್ನಗಿರಿ ಪೊಲೀಸರು ಭರ್ಜರಿ ಕಾರ್ಯಾಚರಣೆಯನ್ನು ನಡೆಸಿ 30ಕ್ಕೂ ಅಧಿಕ ಕಳ್ಳತನ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಖತರ್ನಾಕ್ ಕಳ್ಳನನ್ನ ಅರೆಸ್ಟ್ ಮಾಡಿದ್ದಾರೆ. ವಡ್ನಾಳ್ ರಾಜಣ್ಣ ಬಡಾವಣೆಯ ಅಫ್ರೋಜ್ ಅಹಮದ್ ಬಂಧಿತ ಆರೋಪಿಯಾಗಿದ್ದಾನೆ. ಆರೋಪಿಯಿಂದ 45,38,000 ರೂಪಾಯಿ ಮೌಲ್ಯದ ಆಭರಣಗಳನ್ನ ವಶಕ್ಕೆ ಪಡೆಯಲಾಗಿದೆ. ಒಂಟಿ ಮನೆಯನ್ನ ಗುರುತಿಸಿ ಒಂಟಿ ಸಲಗದಂತೆ ಬೀಗ ಒಡೆದು ಕಳ್ಳತನ ಮಾಡ್ತಾ ಇದ್ದ. ಬಳಿಕ ಕದ್ದ ವಸ್ತುಗಳನ್ನ ಪ್ರೇಯಸಿ ಮತ್ತು ಗೆಳೆಯನ ಕಡೆಯಿಂದ ಮಾರಾಟ ಮಾಡಿಸ್ತಾ ಇರೋದು ಬೆಳಕಿಗೆ ಬಂದಿದೆ.
42. ಸೊ ನಮಗೆ ಇವನನ್ನು ಅರೆಸ್ಟ್ ಮಾಡ್ದಾದ್ಮೇಲೆ ಗೊತ್ತಾಗ್ತದೆ ಇವನ ಮೇಲೆ ಇದುವರೆಗೂ 38 ಸ್ವತ್ತು ಕಳವು, ಅಂದರೆ ಮನೆಯನ್ನು ಹೊಡೆದು ಕಳ್ತನ ಮಾಡಿರುವಂತಹ ಪ್ರಕರಣಗಳು ದಾಖಲಾಗಿದೆ. ಲಾಸ್ಟ್ ಇವನು 2021ಕ್ಕೆ ಅರೆಸ್ಟ್ ಆಗಿದ್ದಾನೆ. ಸೊ ಇವನು 2021ರಿಂದ ಅವಾಗಿಂದ ತಲೆಮರೆಸ್ಕೊಂಡಿದ್ದ. ಸೊ ಇವಾಗ ನಮ್ಮಲ್ಲೂ ಕೂಡ ಕೆಲವು ಪ್ರಕರಣಗಳು ದಾಖಲಾಗಿದ್ವು, HBT ಪ್ರಕರಣ. ಸೊ ಅದನ್ನು ತನಿಖೆ ಮಾಡಬೇಕಾದ್ರೆ ನಮಗೆ ಗೊತ್ತಾಗ್ತದೆ ಇವನು ಕೂಡ ಇನ್ವಾಲ್ವ್ ಇದ್ದಾನೆ ಅಂತ. ಸೊ ನಾವು ಈ ದಿವಸ ಇವನನ್ನು ವಿಚಾರಣೆ ಮಾಡಲಾಗಿ ಈಗ ಅರೆಸ್ಟ್ ಮಾಡಿದಾಗ 13 ಪ್ರಕರಣಗಳಲ್ಲಿ ನಾವು ಒಟ್ಟು ಇವನು 880 ಗ್ರಾಮಷ್ಟು ಗೋಲ್ಡನ್ನು ಇದು ಮಾಡಿದ್ದಾನೆ. ಪ್ರೆಸೆಂಟ್ಲಿ ನಾವು ಆಲ್ರೆಡಿ 684 ಗ್ರಾಮು, ಅಂದರೆ ಸುಮಾರು 46 ಲಕ್ಷ ವ್ಯಾಲ್ಯೂ ಇರುವಷ್ಟದನ್ನ ನಮ್ಮ ಟೀಮ್ ಅವರು ಈಗಾಗಲೇ ವಶಪಡಿಸ್ಕೊಂಡಿದ್ದಾರೆ. ಸೊ ನಮಗೆ ಇವನನ್ನು ಅರೆಸ್ಟ್ ಮಾಡ್ದ.
ಯುವ ಜನರಲ್ಲಿ ಕೃಷಿ ಚಟುವಟಿಕೆಗಳ ಬಗ್ಗೆ ತಿಳುವಳಿಕೆ ಮೂಡಿಸುವ ಉದ್ದೇಶದಿಂದ ಮಂಗಳೂರಿನ ಮಂಜೇಶ್ವರದ ಪಾತೂರು ಕಟ್ಟೆಯ ಗದ್ದೆಯಲ್ಲಿ ಆಟಿ ಡೊಂಚೆ ದಿನ ಕೆಸರುಗದ್ದೆಯ ಆಟಗಳು ನಡೆಯಿತು. ಭೂಮಿಗೆ ಹಾಲೆರೆಯುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು. ಬಳಿಕ ಸಾಂಪ್ರದಾಯಿಕ ಆಟಗಳಾದ ಹಗ್ಗಜಗ್ಗಾಟ, ಕಬಡ್ಡಿ, ಕಂಬಳ, ಮಾದರಿ ಆಟ, ನಿಧಿ ಶೋಧನೆ ಆಟಗಳು ಮನೋರಂಜಿಸಿತು. ಮಕ್ಕಳು, ಹಿರಿಯರು ಎನ್ನದೇ ಎಲ್ಲರೂ ಪಾಲ್ಗೊಂಡು ಕ್ರೀಡಾಕೂಟದ ರಂಗನ್ನ ಇನ್ನಷ್ಟು ಹೆಚ್ಚಿಸಿದರು. ಆಟದ ಜೊತೆಗೆ ಆಟಿ ತಿಂಗಳಿನಲ್ಲಿ ತಯಾರಿಸುವ ವಿಶೇಷ ಖಾದ್ಯಗಳನ್ನು ಕೂಡ ಇಲ್ಲಿ ಇಡಲಾಗಿತ್ತು.
ಅಂಚನೆ ನಮ್ಮ ಕೂಟಗು ಶ್ರೀ ರಮೇಶ್ ಪಲ್ಯರು.
ಕೊಡಗಿನಲ್ಲಿ ಕಕ್ಕಡ ಹಬ್ಬವನ್ನ ಅದ್ದೂರಿಯಾಗಿ ಆಚರಣೆ ಮಾಡಲಾಗಿದೆ. ಆಟಿ 18ನೇ ದಿನದಂದು ಕಕ್ಕಡ ಹಬ್ಬವನ್ನ ಆಚರಣೆ ಮಾಡಲಾಗಿದೆ. ಪೊನ್ನಂಪೇಟೆ ಪಟ್ಟಣದಲ್ಲಿ ಸಿಎಸ್ಸಿ ಸಂಘಟನೆಯಿಂದ ಪಂಜಿನ ಮೆರವಣಿಗೆ ಕೂಡ ನಡೆಯಿತು. ಈ ವೇಳೆ ಪಂಜು ಹಿಡಿದು ಕೊಡಗಿನ ವಾದ್ಯಕ್ಕೆ ಪುರುಷ ಮಹಿಳೆಯರು ಹೆಜ್ಜೆಯನ್ನು ಹಾಕಿದ್ದಾರೆ. ಮಲೆನಾಡು ಶಿವಮೊಗ್ಗದಲ್ಲಿ ಮಳೆಯ ಅಬ್ಬರ ಮುಂದುವರೆದಿದೆ. ಮಳೆಯ ಅಬ್ಬರಕ್ಕೆ ಸಾಗರ ತಾಲೂಕಿನ ಲಿಂಗನಮಕ್ಕಿ ಜಲಾಶಯ ಭರ್ತಿಯಾಗಿದೆ. ಲಿಂಗನಮಕ್ಕಿ ಜಲಾಶಯದಿಂದ ನದಿಗೆ 42,000 ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಡ್ಯಾಂನಿಂದ ಅಪಾರ ಪ್ರಮಾಣದ ನೀರು ಬಿಡುಗಡೆ ಆಗಿರುವ ಹಿನ್ನೆಲೆ ಜಲಧಾರೆ ಹಾಲ್ನೊರೆಯಂತೆ ಧುಮುಕುತ್ತಿದೆ.
ಮಲೆನಾಡಿನಲ್ಲಿ ಸುರಿಯುತ್ತಿರುವಂತಹ ಅಗಾಧ ಮಳೆಯಿಂದಾಗಿ ಶರಾವತಿ ಮೈದುಂಬಿ ಹರಿಯುತ್ತಿದ್ದಾಳೆ. ಮೊದಲೇ ಜೋಗದ ಜಲಪಾತ ನೋಡೋದಕ್ಕೆ ಅತಿ ಸುಂದರ, ಇನ್ನು ಮಳೆಗಾಲದಲ್ಲಿ ಕೇಳಬೇಕೆ? ಅಗಾಧವಾದಂತಹ ಜಲಧಾರೆಯು ಬರೋಬ್ಬರಿ 830 ಅಡಿಗಳ ಎತ್ತರದಿಂದ ಬೀಳುವುದೇ ಚಂದ. ಮಳೆಗಾಲದಲ್ಲಿ ಜೋಗದ ಸೊಬಗಿನ ವಿಡಿಯೋಗಳು ಈಗ ನಿಧಾನವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇವೆ. ಈಗ ಸುತ್ತಮುತ್ತಲಿನ ಪ್ರವಾಸಿಗರೆಲ್ಲರೂ ತಮ್ಮ ಸ್ನೇಹಿತರು, ಸಂಬಂಧಿಕರೊಡನೆ ಆಗಮಿಸಿ ಜೋಗದಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ.
ಸ್ವಲ್ಪ ರೆಸ್ಟ್ ಮಾಡಿ ಸರ್.